ಈ ವಿಡಿಯೋಲಿ ದರ್ಶನ್ ಅವ್ರಿಗೆ ಸಂಬಂಧಪಟ್ಟದ್ದು ಎರಡು ಕೋರ್ಟ್ ಅಪ್ಡೇಟ್ಗಳನ್ನ ಕೊಡ್ತಾ ಹೋಗ್ತೀನಿ. ಮೊದಲನೇ ಅಪ್ಡೇಟ್ ಏನು ಅಂದರೆ, ಇವತ್ತು ದರ್ಶನ್ ಅವ್ರದ್ದು ರೆಗ್ಯುಲರ್ ಬೇಲ್ಗೆ ಸಂಬಂಧಪಟ್ಟಂತೆ ಕೋರ್ಟಲ್ಲಿ ಕೇಸಿದೆ. ಈಗಾಗಲೇ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದರ್ಶನ್ ಅವ್ರಿಗೆ ರೆಗ್ಯುಲರ್ ಬೇಲ್ ಬೇಕು ಅಂತ ಹೇಳಿ CV Nagesh ಅವರು ಸುದೀರ್ಘವಾದಂತಹ ಒಂದು ವಾದವನ್ನು ಮಂಡನೆ ಮಾಡಿದರು. ಅದು ತೀರ್ಪು ಹೇಳೋದು ಬಾಕಿ ಉಳ್ಕೊಂಡಿದೆ. ಆದರೆ ಇನ್ನಿತರ ಆರೋಪಿಗಳದ್ದು ಕೂಡ ದರ್ಶನ್ ಅವ್ರ ಜೊತೆನೇ ಮರ್ಜ್ ಆಗಿರೋದ್ರಿಂದ ಅವ್ರ ಪರ ವಕೀಲರು ಕೂಡ ವಾದ ಮಾಡೋವರೆಗೂ ಇವರೆಲ್ಲರೂ ಕೂಡ ಕಾಯಬೇಕು. ಅದೇ ರೀತಿ ಪವಿತ್ರ ಗೌಡ ಮತ್ತು ನಾಗರಾಜ್ ಅವರಿಬ್ಬರದ್ದು ವಾದ ಆಗಿದೆ. ಇನ್ನು ಇಬ್ಬರದ್ದು ಆಗಿದೆಯಾ ಇಲ್ವಾ ಅನ್ನೋದು ನನಗೆ ಗ್ಯಾರಂಟಿ ಇಲ್ಲ. ಬಹುಶಃ ಆಗಿಲ್ಲ ಅಂದರೆ ಇವತ್ತಾಗತ್ತೆ. ಅದು ಯಾರು ಅಂದರೆ ಲಕ್ಷ್ಮಣು ಮತ್ತು ಅನುಕುಮಾರ್ ಇಬ್ಬರದ್ದು. ಬಹುಶಃ ಅವರಿಬ್ಬರದ್ದು ವಾದ ಇವತ್ತು ಮುಗ್ದೋಗ್ಬಿಡುತ್ತೆ. ಮುಗ್ದೋಯ್ತು ಅಂತಂದರೆ, ಸಮಯ ಇತ್ತು ಅಂತಂದರೆ SPP Prasanna Kumar ಅವರು ಇವರ ವಿರುದ್ಧವಾಗಿ, ಎಲ್ಲರ ವಿರುದ್ಧವಾಗಿ ವಾದ ಮಾಡ್ತಾರೆ. ಸೊ ಬಹುಶಃ ಇವತ್ತೇ ವಾದ ಮುಗಿಯೋದು ಡೌಟು ಅಂತ ಅನಿಸುತ್ತೆ. ಇನ್ನೊಂದು ದಿನ ಡೇಟ್ ಮುಂದಕ್ಕೆ ಹೋಗ್ಬೋದೇನೋ. ಆ ಡೇಟಲ್ಲಿ ಬಹುಶಃ ತೀರ್ಪು ಯಾವಾಗ ಕೊಡ್ತೀನಿ ಅಂತ ಹೇಳ್ಬಹುದೇನೋ, ಗೊತ್ತಿಲ್ಲ ನನಗೆ, ಆಯಿತಾ. ಇವತ್ತೇನು ವಾದಗಳು ನಡೆಯುತ್ತೆ, ಮುಗ್ದಾದ್ಮೇಲೆ ನಾನು ಮತ್ತೊಂದು ಸ್ಟೋರಿ ಮಾಡಿ ಹಾಕ್ತೀನಿ. ಅದು ಮೊದಲನೇ ಅಪ್ಡೇಟು. ಎರಡನೇ ಅಪ್ಡೇಟ್ ಏನು ಅಂದರೆ, ಈಗಾಗಲೇ ದರ್ಶನ್ ಅವರು ಮಧ್ಯಂತರ ಜಾಮೀನಿನ ಮೇಲೆ ಹೊರಗೆ ಬಂದು ಅವರು BGS ಹಾಸ್ಪಿಟಲಲ್ಲಿ ಚಿಕಿತ್ಸೆ ಪಡ್ಕೋತಾ ಇದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಪೋಸಿಟ್ ಅವರು ಅಂದರೆ ಪ್ರಸನ್ನ ಕುಮಾರ್ ಅವರು ವೈದ್ಯಕೀಯ ಮಧ್ಯಂತರ ಜಾಮೀನನ್ನು ರದ್ದು ಮಾಡಬೇಕು ಅಂತ ಹೇಳಿ ತನಿಖಾಧಿಕಾರಿಗಳು ಸರ್ಕಾರದ ಮೂಲಕ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿರುವಂತಹದ್ದು. ಸೊ ಇದೇ ಡಿಸೆಂಬರ್ 4ನೇ ತಾರೀಕು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ ವಕೀಲರು. ಅರ್ಜಿಯಲ್ಲಿ ದರ್ಶನ್ ಅವ್ರಿಗೆ ಕರ್ನಾಟಕ ಹೈಕೋರ್ಟ್ ನೀಡಿರುವಂತಹ ಮಧ್ಯಂತರ ಜಾಮೀನನ್ನು ರದ್ದು ಮಾಡಬೇಕು ಅಂತ ಕೋರಿದ್ದಾರೆ. ಸೊ ಈ ಒಂದು ಅರ್ಜಿ ಇದೇ ದಿನ ಬರ್ಬೋದು, ಇಲ್ಲ ಅಂತಂದರೆ ಸೋಮವಾರ ವಿಚಾರಣೆಗೆ ಬರ್ಬೋದು. ಅದು ನನಗೆ ಕ್ಲಾರಿಟಿ ಇಲ್ಲ. ಮತ್ತು ಮಧ್ಯಂತರ ಜಾಮೀನಿನ ಅವಧಿ ಇನ್ನೇನೋ ದರ್ಶನ್ ಅವ್ರದ್ದು ಮುಗಿಲಿಕ್ಕೆ ಕೆಲವೇ ಕೆಲವು ದಿನಗಳು ಬಾಕಿ ಇದೆ. ಈ ಮಧ್ಯೆ ದರ್ಶನ್ ಅವರು ಇನ್ನೂ ನನ್ನ ಆರೋಗ್ಯ ಸರಿಯಾಗಿಲ್ಲ ಅಂತ ಕೋರ್ಟ್ಗೆ ಮನವರಿಕೆ ಮಾಡೋ ಪ್ರಯತ್ನ ಮಾಡ್ತಾರೆ. ಇನ್ನೂ ಶಸ್ತ್ರಚಿಕಿತ್ಸೆನೂ ಅವರಿಗಾಗಿಲ್ಲ, ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಇನ್ನೂ ಬೇಕಾಗ್ಬೋದು ಅಂತ ಅವ್ರ ಲಾಯರು ಮತ್ತೆ ಹೇಳಿ ಅವ್ರದ್ದು ಏನು ಮೆಡಿಕಲ್ ಬೇಲ್ ಇದೆಯೋ ಅದನ್ನು ಎಕ್ಸ್ಟೆಂಡ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಸೊ ಎಕ್ಸ್ಟೆಂಡ್ ಆಗುತ್ತಾ, ಎಕ್ಸ್ಟೆಂಡ್ ಆಗಲ್ವಾ, ಅಥವಾ ರೆಗ್ಯುಲರ್ ಬೇಲ್ ಸಿಗುತ್ತಾ ಸಿಗಲ್ವಾ, ಇದೆಲ್ಲವೂ ಕೂಡ ಕಾಲವೇ ಉತ್ತರ ಕೊಡಬೇಕು. ಅದ್ರ ಮಧ್ಯೆ ಇನ್ನೊಂದು ಕೇಸು ಸುಪ್ರೀಂ ಕೋರ್ಟ್ಗೆ ಇವರು ಏನು ಮೆಡಿಕಲ್ ಬೇಲ್ನ ಕ್ಯಾನ್ಸಲ್ ಮಾಡಿ ಅಂತ ಹಾಕಿದಾರೋ ಅದರಲ್ಲಿ ಏನಾಗುತ್ತೋ ಅನ್ನೋದು ಗೊತ್ತಿಲ್ಲ. ಇವರು ಕೂಡ ಕರೆಕ್ಟಾಗಿರೋ ವೈದ್ಯಕೀಯ ರಿಪೋರ್ಟ್ಸ್ಗಳೆಲ್ಲ ಕೊಡಬೇಕಾಗತ್ತೆ. ನೋಡಬೇಕು ಅದು ಏನಾಗುತ್ತೆ ಅಂತ, ಅದು ಗೊತ್ತಿಲ್ಲ. ಒಟ್ಟು ಮೂರು ಮೂರು ಕೇಸ್ ನಡೀತಾ ಇದೆ. ಸೊ ಎನಿವೇ, ಇವತ್ತೇನಾಗುತ್ತೆ ಅನ್ನೋದು ಸಂಜೆ ಅಷ್ಟೊತ್ತಿಗೆ ಗೊತ್ತಾಗುತ್ತೆ. ಗೊತ್ತಾದಮೇಲೆ ಸಂಜೆ ಇನ್ನೊಂದು ಸ್ಟೋರಿ ಮಾಡಿ ಹಾಕ್ತೀನಿ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನಿಸ್ತು ಅಂತ ಕಮೆಂಟ್ ಮಾಡಿ. Thank you, love you all, bye, take care.